ಮತ್ತು ಯಾವುದೇ ಜನಪ್ರತಿನಿಧಿಗಳಾಗ್ಬೋದು, ಮಂತ್ರಿಗಳಾಗ್ಬೋದು, ಮುಖ್ಯಮಂತ್ರಿಗಳಾಗ್ಬೋದು, ಎಲ್ಲರೂ ಕೂಡ ಇದರ ಬಗ್ಗೆ ತೀವ್ರವಾಗಿ ಸ್ಪಂದಿಸಿ ಇನ್ನು ಮುಂದೆ ಧರ್ಮ ವಿರೋಧದ ಚಟುವಟಿಕೆ ನಮ್ಮ ರಾಜ್ಯದಲ್ಲಿ, ಯಾಕೆಂದರೆ ಸರ್ವ ಧರ್ಮಗಳ ಶಾಂತಿಯ ಹೂದೋಟ ನಮ್ಮ ಕರ್ನಾಟಕ ರಾಜ್ಯ. ಇಂತಹ ಕರ್ನಾಟಕ ರಾಜ್ಯದಲ್ಲೇನೆ ಈ ತರಹದ ಧರ್ಮ ವಿರೋಧವಾದ ನೀತಿ ನಡೀತಾ ಇದೆ ಅಂತಂದರೆ ಇನ್ನೆಲ್ಲಿ ನಾವು ಧರ್ಮದ ಬಗ್ಗೆ ಅಥವಾ ಆಚಾರ ವಿಚಾರಗಳ ಬಗ್ಗೆ, ಸಂಪ್ರದಾಯಗಳ ಬಗ್ಗೆ, ಮನೋಭಾವಗಳ ಬಗ್ಗೆ, ಭಾವನೆಗಳ ಬಗ್ಗೆ, ವಿಶ್ವಾಸಗಳ ಬಗ್ಗೆ ನಾವು ಇನ್ನೆಲ್ಲಿ ಮೊರೆ ಹೋಗಬೇಕು ಅನ್ನುವಂತಹ ತೀವ್ರ ಆಂದೋಲನ ಮತ್ತು ಆಕ್ರೋಶ ನಮ್ಮ ಸಮಸ್ತ ಹಿಂದೂ ಸಮಾಜಕ್ಕೆ ಉಂಟಾಗಿದೆ. ಇದನ್ನು ಸರ್ಕಾರ ತೀವ್ರವಾಗಿ ಗಮನಿಸಿ ವಿದ್ಯಾರ್ಥಿಗೆ ಸೂಕ್ತವಾದ ನಷ್ಟವನ್ನು ಪರಿಹಾರ ಮಾಡಬೇಕು. ಜೊತೆಯಲ್ಲಿ ಇಡೀ ರಾಜ್ಯಾದ್ಯಂತ ಈ ತರಹದ ಬೇರೆ ಬೇರೆ ಅವರವರ ಧರ್ಮದವರು ಅವರವರ ಚಿಹ್ನೆಗಳನ್ನು ಮತ್ತು ಅವರವರ ಧರ್ಮಗಳನ್ನು ಪಾಲಿಸಿ ಬಂದಾಗ ಅವರಿಗೆ ಯಾವುದಕ್ಕೂ ಇಲ್ಲದೆ ಇರತಕ್ಕಂಥದ್ದು ವಿಪ್ರ ಸಮುದಾಯಕ್ಕೆ ಮಾತ್ರ ಈ ರೀತಿಯಾಗಿ ಮಾಡಿರುವಂತಹದ್ದು ಕೂಡ ವಿಪ್ರ ಸಮುದಾಯಕ್ಕೆ ನಡೆದಂತಹ ತುಂಬ ಅನ್ಯಾಯ ಅಂತ ನಾವು ಇದನ್ನು ವಿರೋಧಿಸ್ತಾ ಇದ್ದೇವೆ.